Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವತ್ತು ಯಾವೊಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವ? ತಮ್ಮಲ್ಲಿ ನೋಡಿದ್ಮೇಲೆ ಯಾವೊಂದು ಟಾಪಿಕ್ಕು ಯಾವೊಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ನಾನು ತಂದಿರುವಂತಹ ಈ ಒಂದು ಅದ್ಭುತವಾದಂಥ ಒಂದು ರೆಮಿಡಿನ ನೀವು ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟರ ಮಟ್ಟಿಗೆ ಒಂದು ಅದ್ಭುತವಾದಂತಹ ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು, ಒಂದು ಒಳ್ಳೆಯ ಫಲನೆ ಕೊಡುವಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ನಾನು ತೋರಿಸ್ಕೊಡ್ತಾ ಇರುವಂಥ ಈ ಒಂದು ರೆಮಿಡಿನ ನೀವು ನಾಳೆ ಸೋಮವಾರ ದಿನ ನೀವು ಇದನ್ನ ಯಾವತ್ತು ಬೇಕಾದರೆ ಮಾಡಿ, ಯಾವತ್ತು ಬೇಕಾದ್ರೂ ಸಹ ನೀವು ಮಾಡ್ಕೋಬಹುದು. ಅಂದರೆ ಸೋಮವಾರ ಮಾಡ್ಕೋಬೋದು, ಮಂಗಳವಾರ ಮಾಡ್ಕೋಬೋದು, ಗುರುವಾರ ಮಾಡ್ಕೋಬೋದು, ಶುಕ್ರವಾರ ಮಾಡ್ಕೋಬೋದು, ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಅಷ್ಟಮಿ ತಿಥಿಗಳಲ್ಲೂ ಸಹ ನೀವು ಮಾಡ್ಕೋಬೋದು. ಅಂದರೆ ಈ ಒಂದು ರೆಮಿಡಿಯನ್ನು ನೀವು ಇವತ್ತು ಸಾಯಂಕಾಲನೂ ಸಹ ನೀವು ಮಾಡ್ಕೋಬೋದು. ಇದನ್ನು ನೀವು ಯಾವತ್ತು ಬೇಕಾದ್ರೂ ಸಹ ನೀವು ಮಾಡ್ಕೋಬೋದು. ನೀವು ಆದರೆ ಮೇನ್ ಪಾಯಿಂಟ್ ಏನಂದರೆ ನೀವು ಮಾಡಿಕೊಂಡ್ರೇ ಸಾಕು. ಎಂತಹ ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಒಳ್ಳೆಯ ಫಲನೆ ಕೊಡುವಂತಹ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನೋಡಿ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಇದೊಂದು ಚಿಕ್ಕ ವಸ್ತುನ ನೀವು ಹಣ ಇಡುವಂತಹ ಜಾಗದಲ್ಲಿ ಮತ್ತು ನಿಮ್ಮ ಮನೆಯ ಬೀರುವಿನ ಮೇಲೆ ಒಂದು ವಸ್ತುವನ್ನು ಇಡಬೇಕಾಗುತ್ತೆ. ನಿಮ್ಮ ಮನೆಯ ಬೀರುವಿನ ಮೇಲ್ಗಡೆ ಒಂದು ವಸ್ತುವನ್ನು ಇಡೋದ್ರಿಂದ ಜೊತೆಗೆ ನಿಮ್ಮ ಮನೆಯ ಬೀರಿನಲ್ಲಿ ನೀವು ಹಣ, ದುಡ್ಡು, ಒಡವೆಗಳೆಲ್ಲ ಇಡ್ತೀರಾ ನೋಡಿ, ಆ ಒಂದು ಜಾಗದಲ್ಲಿ ಈ ಒಂದು ವಸ್ತುವನ್ನು ನೀವು ಇಡೋದ್ರಿಂದ ನಿಮ್ಮ ಸಕಲ ಕಷ್ಟಗಳು, ದಾರಿದ್ರ್ಯತೆಗಳು, ಹಣಕಾಸಿಗೆ ಸಂಬಂಧಪಟ್ಟಿದ್ದಂಥ ಯಾವುದೇ ಒಂದು ಸಮಸ್ಯೆ ಇರಲಿ ಸಂಪೂರ್ಣವಾಗಿ ನಿರ್ವಹಣೆ ಆಗುತ್ತೆ. ಅದನ್ನ ಒಡೆದು ಹಾಕು ಅಂದರೆ ಅಂಥ ಕೆಟ್ಟ ಸಮಸ್ಯೆಗಳನ್ನೆಲ್ಲ ಒಂದು ಒಡೆದು ಹಾಕುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ನೋಡಿ, ಇಂಥ ಒಳ್ಳೆ ರೆಮಿಡಿಗೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂಥ ಈ ಒಂದು ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ಅದ್ಭುತದಲ್ಲಿ ಅದ್ಭುತವಾಗಿ ಚಮತ್ಕಾರದ ರೂಪದಲ್ಲಿ ವರ್ಕ್ ಮಾಡುವಂತಹ ಒಂದು ಒಳ್ಳೆಯ ಟಿಪ್ಸ್ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಟಿಪ್ಸ್ನ ನಾವು ಅಂದರೆ ಇವತ್ತಿನ ಗೋಧೂಳಿಯ ಸಮಯದಲ್ಲೂ ಮಾಡ್ಕೋಬೋದು, ನಾಳೆಯ ದಿನನೂ ಮಾಡ್ಕೋಬೋದು, ನಾಳಿದ್ದು ಸಹ ನೀವು ಮಾಡ್ಕೋಬೋದು. ಅಂದರೆ ಇದನ್ನು ಕೆಲವೊಂದು ಅಂದರೆ ನಿಮ್ಮ ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರಲ್ವ, ಅಂತಹ ಸಂದರ್ಭದಲ್ಲಿ ನೀವು ಮಾಡ್ಕೋಬೋದು. ಹಾಗಾದರೆ ಇದನ್ನ ಯಾವ ರೀತಿ ಮಾಡೋದು, ಯಾವ ಸಮಯದಲ್ಲಿ ಮಾಡೋದು ಅಂತ ಅನ್ನೋದನ್ನ ನಾನು ಒಂದು ಚಿಕ್ಕದಾದಂಥ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಗಾದರೆ ಈ ಬೀರುವಿನಲ್ಲಿ ಹಣ ಮತ್ತು ಒಡವೆಗಳ ಜೊತೆಗೆ ಇಡುವಂತಹ ಆ ವಸ್ತುಗಳು ಯಾವ್ದ್ಯಾವುದು ಅಂತ ಅನ್ನೋದನ್ನು ಸಹ ನಾನು ನಿಮಗೆ ತೋರಿಸಿ ಇದ್ರ ವಿವರಣೆಗಳನ್ನ ಸಹ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಇದನ್ನ ಒಂದು ಸಲ ಮಾಡ್ಕೊಂಡು ನೋಡಿ, ನೀವೇ ಆಶ್ಚರ್ಯ ಪಡ್ತೀರಾ ಫ್ರೆಂಡ್ಸ್. ಓಕೆ, ಹಾಗಾದರೆ ಈ ಒಂದು ನಾನು ನಿಮ್ಮನ್ನ ಜಾಸ್ತಿ ವೆಯ್ಟ್ ಮಾಡಿಸಲ್ಲ, ಆದಷ್ಟು ಬೇಗ ಹೋಗಿ ನಾವು ಒಂದು ಚಿಕ್ಕದಾದಂಥ ಒಂದು ರೆಮಿಡಿ ಮೂಲಕ ರೆಮಿಡಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ.
ಹಾಂ ಫ್ರೆಂಡ್ಸ್, ಈ ಒಂದು ಚಿಕ್ಕದಾದಂತಹ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಒಂದು ಸಕಲ ದೋಷಗಳಿದ್ರೂ ಸಹ ನಿವಾರಣೆ ಮಾಡ್ಕೋಬೋದು. ಹಣಕಾಸಿಗೆ ಸಂಬಂಧಿಸಿದ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ನೀವು ನಿವಾರಣೆ ಮಾಡ್ಕೋಬೋದು. ಇದರಿಂದ ಹಣ ವೃದ್ಧಿಯಾಗುತ್ತೆ, ಧನಾಗಮನವಾಗುತ್ತೆ ಮತ್ತು ನಾಲ್ಕು ದಿಕ್ಕುಗಳಿಂದನೂ ಹಣ ಬರುವಂತಹ ಒಂದು ಯೋಗಕಾರಕವಾದಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಈ ಒಂದು ಚಿಕ್ಕ ಪರಿಹಾರನ ನೀವು ಅಂದರೆ ಇವತ್ತಿನ ದಿನ ಆಗಿರ್ಬೋದು, ನಾಳೆ ದಿನ ಆಗಿರ್ಬೋದು, ಇಲ್ಲ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಇಂಥ ಒಳ್ಳೊಳ್ಳೆ ದಿನಗಳಲ್ಲೂ ಸಹ ನೀವು ಮಾಡ್ಕೋಬೋದು. ಈ ಒಂದು ರೆಮಿಡಿಗೆ ಇವತ್ತೇ ಮಾಡ್ಕೋಬೇಕು ಅವತ್ತೇ ಮಾಡ್ಕೋಬೇಕು ಅಂತ ಏನಿಲ್ಲ. ಒಟ್ಟಿನಲ್ಲಿ ಮೇನ್ ಪಾಯಿಂಟ್ ಏನಂದರೆ ಬೆಳಿಗ್ಗೆ ಅಂದರೆ ಗೋಧೂಳಿಯ ಸಮಯದಲ್ಲಿ ಮಾಡ್ಕೊಳ್ಳುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಸಹ ಕಾಡುವಂಥ ಸಮಸ್ಯೆ ಯಾವ್ದು ಹೇಳಿ? ಹಣಕಾಸಿನ ಸಮಸ್ಯೆನೇ ಅಲ್ವಾ, ಆರ್ಥಿಕ ಸಮಸ್ಯೆ. ಈ ಆರ್ಥಿಕ ಸಮಸ್ಯೆನ ನಾವು ಸಂಪೂರ್ಣವಾಗಿ ಹೊಡೆದೋಡಿಸ್ಬೇಕು ಅಂತಂದರೆ ನಮ್ಮ ಹೆಣ್ಮಕ್ಳು ಇಂಥ ಚಿಕ್ಕ ಪುಟ್ಟ ವಿಷಯಗಳ ಬಗ್ಗೆ ನಾವು ತಿಳ್ಕೊಂಡು ನಮ್ಮ ಮನೆಯಲ್ಲಿ ಇದನ್ನು ಆದಷ್ಟು ರಹಸ್ಯವಾಗಿ ನಾವು ಇದೆಲ್ಲವನ್ನು ಅಂದರೆ ಇಂಥ ಚಿಕ್ಕ ಪುಟ್ಟ ತಂತ್ರ ಪರಿಹಾರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂಥ ಸಕಲ ಸಂಕಷ್ಟಗಳನ್ನು ಸಹ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಮೇನಾಗಿ ಮನುಷ್ಯನಿಗೆ ಕಾಡೋದು ಹಣಕಾಸಿನ ಸಮಸ್ಯೆ ಅಲ್ವಾ. ಈಗ ನಾವು ಜೀವನ ಮಾಡಬೇಕು ಅಂತಂದರೆ ನಮಗೆ ಹಣ ಬೇಕೇ ಬೇಕು ಅಲ್ವಾ. ನಮ್ಮ ಕೈಯಲ್ಲಿ ಹಣ ಇಲ್ಲ ಅಂತಂದರೆ ನಮ್ಮ ಜೀವನನೇ ಮುಂದೆ ಸಾಗಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಅದೇ ಕೈಯಲ್ಲಿ ದುಡ್ದಂಥ ದುಡ್ಡು ಕೈಯಲ್ಲಿ ಉಳಿಬೇಕು, ನಮಗೆ ಹಣ ವೃದ್ಧಿ ಆಗಬೇಕು, ಯಾವ್ದಾದ್ರು ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೆ ನಮ್ಗೆ ಯಶಸ್ಸು ಸಿಗಬೇಕು, ಏಳಿಗೆ ಸಿಗಬೇಕು, ನಮಗೆ ಮನೆಯಲ್ಲಿ ಕಷ್ಟಗಳು ದಾರಿದ್ರ್ಯತೆಗಳು ಮೇನಾಗಿ ಹಣಕ್ಕೆ ಬಂದಿರುವಂತಹ ದಾರಿದ್ರ್ಯ ದೂರ ಆಗಬೇಕು, ನಮ್ಮ ಕಷ್ಟಗಳೆಲ್ಲವೂ ಸಹ ಬಗೆಹರಿಬೇಕು. ನರದೋಷ, ದುಷ್ಟಿದೋಷ, ಶನಿ ದೋಷ ಮತ್ತು ಯಾವುದೇ ಒಂದು ಜಾತಕ ದೋಷ ಆಗಿರ್ಬೋದು, ಗ್ರಹ ದೋಷ, ರಾಹು ಕೇತು ದೋಷ, ಯಾವುದೇ ಒಂದು ಸಮಸ್ಯೆ ಇದ್ರೂ ಇವತ್ತು ನಾನು ಹೇಳ್ಕೊಡುವಂತಹ ಇದೊಂದು ಚಿಕ್ಕ ಪರಿಹಾರನ ನೀವು ಮಾಡ್ಕೊಂಡು ನೋಡಿ. ಇದು ಎಷ್ಟರ ಮಟ್ಟಿಗೆ ನಿಮಗೆ ಒಂದು ಒಳ್ಳೆಯ ಒಂದು ಫಲ ಕೊಡುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ನಾನು ನಿಮಗೆ ಇಲ್ಲಿ ಏನು ತೋರಿಸ್ತಾ ಇದ್ದೀನಿ ಹೇಳಿ? ನಾನು ನಿಮಗೆ ಇಲ್ಲಿ ಕಪ್ಪು ಎಳ್ಳನ್ನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಸಾಮಾನ್ಯವಾಗಿ ನೀವು ಇವತ್ತು ಅಷ್ಟಮಿ ತಿಥಿ ಇದೆ ಅಲ್ವಾ. ಇವತ್ತೊಂದು ದಿನ ಗೋಧೂಳಿಯ ಸಮಯದಲ್ಲೂ ಸಹ ನೀವು ಇದನ್ನ ಮಾಡ್ಕೋಬೋದು, ಇಲ್ಲ ನಾಳೆ ಗೋಧೂಳಿಯ ಸಮಯದಲ್ಲೂ ಮಾಡ್ಕೋಬೋದು. ಆಲ್ರೆಡಿ ನಾನು ಹೇಳಿದ್ದೀನಿ ಅಲ್ವಾ. ಒಟ್ಟಿನಲ್ಲಿ ಮೇನಾಗಿ ಒಂದು 5 ಗಂಟೆಯಿಂದ 7 ಗಂಟೆ ಒಳಗಡೆ ಮಾಡ್ಕೊಳ್ಳುವಂತಹ ಒಂದು ಅದ್ಭುತವಾದಂತಹ ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ನೋಡಿ, ಇವತ್ತೊಂದು ದಿನ ನೀವು ಬೆಳಿಗ್ಗೆನೆ ಪೂಜೆ ಪುರಸ್ಕಾರಗಳೆಲ್ಲವನ್ನೂ ಮಾಡಿರ್ತೀರಾ. ವಿಷ್ಣು ಮತ್ತು ಮಾತೆ ಮಹಾಲಕ್ಷ್ಮಿನ ನೀವು ಪೂಜಿಸಿ ಎರಡು ತುಪ್ಪದ ದೀಪವನ್ನು ಹಚ್ಚಿ, ಎರಡೆರಡು ಬತ್ತಿಯಿಂದ ಎರಡು ತುಪ್ಪ ಅಂದರೆ ಎರಡೆರಡು ಬತ್ತಿನ ಹಾಕಿ ತುಪ್ಪದ ದೀಪವನ್ನು ಸಹ ನೀವು ಹಚ್ಚಿರ್ತೀರ. ಹಚ್ಚಿ ಮನೆಯಲ್ಲಿ ಸಾಂಬ್ರಾಣಿ ಪ್ರತಿಯೊಂದನ್ನು ಹಾಕಿ ಪೂಜೆ ಪುರಸ್ಕಾರಗಳು ಮಾಡಿರ್ತೀರಲ್ವಾ. ಅದೇ ಪ್ರಕಾರವಾಗಿ ನಿಮ್ಮ ಮನೆಯ ಬಾಗಿಲಿನಲ್ಲಿರುವಂತಹ ತುಳಸಿಗೂ ಸಹ ನೀವು ಒಂದು ದೀಪವನ್ನು ಹಚ್ಚಿ, ನೀವು ಅಂದರೆ ನೀವು ಒಂದು ಅನಾರು ಹಚ್ಕೋಬೋದು, ಇಲ್ಲ ಎರಡನಾರು ಹಚ್ಕೋಬೋದು. ಹಚ್ಕೊಂಡು ನೀವು ತುಳಸಿಗೂ ಸಹ ಒಂದು ನೈವೇದ್ಯವನ್ನು ಸಹ ನೀವು ಮಾಡಿಟ್ಟು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ಅಂದರೆ ಗೋಧೂಳಿಯ ಸಮಯದಲ್ಲೇ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ಈ ಒಂದು ಚಿಕ್ಕದಾದಂಥ ಒಂದು ಪರಿಹಾರನ ನೀವು ಮಾಡ್ಕೊಳ್ಳಿ. ನೋಡಿ, ನಾನು ನಿಮಗೆ ಇಲ್ಲಿ ಇದರಿಂದ ಅಂದರೆ ನಾನಿಲ್ಲಿ ನಿಮಗೆ ಕಪ್ಪು ಎಳ್ಳನ್ನು ತೋರಿಸ್ತಾ ಇದ್ದೀನಿ. ಈ ಕಪ್ಪು ಎಳ್ಳನ್ನ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ ಆಲ್ರೆಡಿ ನಿಮಗೆ ಗೊತ್ತಿದೆ ಅಲ್ವಾ, ಶನಿವಾರ ದಿನ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ನೀವು ಎಳ್ಳೆಣ್ಣೆಯಿಂದ ದೀಪನ ಹಚ್ಚಿಸ್ಬೇಕಾಗುತ್ತೆ. ಹಚ್ಚಿಸಿ ನಂತರ ನೀವು ಒಂದು ಇಲ್ಲಿ ಅಂದರೆ ಎಳ್ಳು ತೋರಿಸ್ತಾ ಇದ್ದೀನಿ ನೋಡಿ, ಎಳ್ಳಿನ ಒಂದು ಅಂದರೆ ಎಳ್ಳಿನಿಂದ ಒಂದು ದೀಪಗಳನ್ನು ನೀವು ಹಚ್ಚಿಸೋದ್ರಿಂದ ನಿಮ್ಮ ಕಷ್ಟಗಳು ಬಗೆಹರಿಯುತ್ತೆ ಅನ್ನೋದು ಆಲ್ರೆಡಿ ನಿಮ್ಗೆಲ್ಲರಿಗೂ ಗೊತ್ತಿರುವಂಥ ವಿಷಯನೇ ಅಲ್ವಾ. ಅದೇ ಪ್ರಕಾರದಲ್ಲಿ ಶನಿ ಮಹಾತ್ಮ ನಮ್ಗೆ ಹೆಗ್ಲೇ ಇರಬಾರ್ದು, ಶನಿ ದೋಷ ನಮಗೆ ಬರಬಾರ್ದು, ಶನಿ ಮಹಾತ್ಮನಿಂದ ನಮಗೆಲ್ಲ ಒಳ್ಳೇದಾಗಬೇಕು ಅಂತಂದರೆ ನಾವು ಇದೊಂದು ಚಿಕ್ಕದ ಈ ಒಂದು ರೆಮಿಡಿನ ನಾವು ಮಾಡಲೇಬೇಕು ಅಲ್ವಾ. ಹೌದು ಫ್ರೆಂಡ್ಸ್, ನೋಡಿ ನಾನು ಇಲ್ಲಿ ನಿಮಗೆ ಎಳ್ಳನ್ನು ತೆಗೆದುಕೊಂಡಿದ್ದೀನಿ. ಈ ಎಳ್ಳನ್ನು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಒಂದು ಬಿಳಿ ಬಣ್ಣದ ಬಟ್ಟೆನ ತೆಗೆದುಕೊಳ್ಳಿ. ಆದಷ್ಟು ನೀವು ಬಿಳಿ ಬಣ್ಣದ ಬಟ್ಟೆನ ಏನಕ್ಕೆ ತಗೋಬೇಕು ಅಂತಂದರೆ ಈ ಒಂದು ರೆಮಿಡಿ ಮಾಡ್ಕೊಳ್ಳೋಕ್ಕೆ ನಿಮಗೆ ಬಿಳಿ ಬಣ್ಣದ ಹೊಸದಾಗಿರುವಂಥ ಒಂದು ಬಟ್ಟೆನೇ ಬೇಕಾಗುತ್ತೆ. ಇಲ್ಲ ಹೊಸದಾಗಿ ಇಲ್ಲ, ನಮ್ಮ ಮನೇಲಿ ಆಲ್ರೆಡಿ ಒಂದು ಬಿಳಿ ಬಟ್ಟೆ ಇದೆ, ಅದನ್ನು ಒಂದ್ಸಲ ನೀವು ಯೂಸ್ ಮಾಡಿಲ್ಲ ಅಂತಂದರೆ ಬೇಕಾದ್ರೆ ನೀವು ಅದನ್ನು ಶುಭ್ರಗೊಳಿಸಿ ಅರಿಶಿಣದ ನೀರಿನಿಂದ ನೀವು ಅದನ್ನು ತೊಳ್ಕೊಬೇಕಾಗುತ್ತೆ. ಅಂದರೆ ಬಟ್ಟೆನ ವಾಶ್ ಮಾಡ್ಕೊಳ್ಳಿ. ಅರಿಶಿಣದ ನೀರಿನಿಂದ ಬಟ್ಟೆನ ವಾಶ್ ಮಾಡಿಕೊಂಡು ನಂತರ ನೀವು ಆ ಒಂದು ಅರಿಶಿಣದ ಅಂದರೆ ಅರಿಶಿಣ ಬಟ್ಟೆಯಿಂದ ಸಾರಿ ಅರಿಶಿಣದ ನೀರಿನಿಂದ ಬಟ್ಟೆನ ವಾಶ್ ಮಾಡಿಕೊಂಡು ನಂತರ ನೀವು ಆ ಒಂದು ಬಟ್ಟೆನ ಒಣಗಿಸಿ ಇಟ್ಕೊಳ್ಳಿ. ಇಟ್ಕೊಂಡು ನಂತರ ಅದಕ್ಕೆ ನೀವು ನೋಡಿ, ನಾನು ನಿಮ್ಗೆ ಇಲ್ಲಿ ಎಳ್ಳನ್ನು ತೋರಿಸ್ತಾ ಇದ್ದೀನಿ. 1 ಸ್ಪೂನ್ ಇಲ್ಲ 1.5 ಸ್ಪೂನ್ ಎಳ್ಳನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಮನೆಯಲ್ಲಿ ಪೂಜೆ ಪುರಸ್ಕಾರ ಮಾಡುವಂಥ ನಿಮ್ಮ ದೇವ್ರ ಮನೆಯಲ್ಲಿ ನೀವು ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಫೋಟೋದ ಮುಂದೆ ಆ ಒಂದು ಬಿಳಿ ಬಣ್ಣದ ಬಟ್ಟೆನ ನೀವು ಹಾಸಬೇಕಾಗುತ್ತೆ. ಹಾಸ್ಕೊಂಡು ನಂತರ ಈ ಎಳ್ಳನ್ನು 1-1.5 ಸ್ಪೂನಷ್ಟು ಹಾಕಿ ನೀವು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಸಹ ಹಾಕಿ ನೀವು ಅದಕ್ಕೂ ಸಹ ಧೂಪ ದೀಪಗಳನ್ನು ತೋರಿಸಿ ಅದನ್ನು ನೀವು ನಿಮ್ಮ ಮನೆಯ ಬೀರಿನಲ್ಲಿರುವಂತಹ ಒಂದು ಜಾಗದಲ್ಲಿ, ಅಂದರೆ ಹಣ ಮತ್ತು ಒಡವೆಗಳನ್ನೆಲ್ಲ ಇಡ್ತೀರಲ್ಲ ಆ ಬೀರಿನಲ್ಲೇ, ಆದರೆ ಅದ್ರ ಒಳಗಡೆ ಇಡಬಾರ್ದು. ಇದನ್ನು ನೀವು ನಿಮ್ಮ ಮನೆಯ ಬೀರುವಿನ ಮೇಲ್ಗಡೆ, ಅಂದರೆ ಬೀರುವಿನ ತಲೆಭಾಗದಲ್ಲಿರುತ್ತಲ್ವ ಹೊರಗಡೆ, ಅಂದರೆ ಬೀರಿನ ಒಳಗಡೆ ಅಲ್ಲ ಹೊರಗಡೆ ತಲೆಭಾಗದಲ್ಲಿ ಒಂದು ಗಂಟನ್ನಾಗಿ ಕಟ್ಟಿ ನೀವು ಆ ಒಂದು ಜಾಗ ಮಧ್ಯದ ಜಾಗದಲ್ಲಿ ಇಡಿ. ಇದನ್ನ ಇಡೋದ್ರಿಂದ ಇದು ಎಷ್ಟರ ಮಟ್ಟಿಗೆ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುತ್ತೆ ಅಂತಂದರೆ ಫ್ರೆಂಡ್ಸ್, ಖಂಡಿತ ಹೇಳ್ತೀನಿ, ಇದನ್ನ ನೀವು ಇಡೋದ್ರಿಂದ ನಿಮ್ಮ ಮನೆಗೆ ಆಗಿರುವಂತಹ ದೃಷ್ಟಿದೋಷ ಆಗಿರ್ಬೋದು, ನರದೃಷ್ಟಿ ಆಗಿರ್ಬೋದು, ಇಲ್ಲ ದೋಷಗಳಾಗಿರ್ಬೋದು, ಇದನ್ನೆಲ್ಲವನ್ನು ಸಹ, ಇದು ಕಣ್ಣಿನ ದೃಷ್ಟಿಯಾಗಿರ್ಬೋದು, ಇದೆಲ್ಲವನ್ನು ಹೊರಗೆ ಹಾಕುವಂತಹ, ಅಂದರೆ ನೆಗೆಟಿವ್ ಅಂಶನ ಹೊರಗಡೆ ಹಾಕುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಪದಾರ್ಥ ಈ ಎಳ್ಳು ಅಂತಲೇ ಹೇಳ್ಬೋದು. ಶನಿ ದೋಷನ ನಾವು ಬಗೆಹರಿಸ್ಕೋಬೇಕು ಅಂತ ಅಂದರೆ ನಾವು ಎಳ್ಳೆಣ್ಣೆಯಿಂದ ನಾವು ಎಳ್ಳನ್ನ ಬಳಸ್ಕೊಂಡು ನಾವು ಅಂದರೆ ಎಳ್ಳನ್ನು ಬಳಸ್ಕೊಂಡು ನಾವು ಇದನ್ನ ಮಾಡ್ತೀವಿ ಅಲ್ವಾ.
ಬೇಕಾದ್ರೆ ನೀವು ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ, ನಿಮಗೆ ಬಿಳಿ ಬಣ್ಣದ ಬಟ್ಟೆ ನಮ್ಮ ಮನೇಲಿ ಇಲ್ಲ ಅಂತಂದರೆ ನೀವು ಕಪ್ಪು ಬಣ್ಣದ ಬಟ್ಟೆನೂ ಸಹ ನೀವು ತೆಗೆದುಕೊಳ್ಬೋದು. ಕಪ್ಪು ಬಣ್ಣದ ಬಟ್ಟೆನ ತೆಗೆದುಕೊಂಡು ಅದಕ್ಕೂ ಸಹ ನೀವು 1-1.5 ಸ್ಪೂನಷ್ಟು ಎಳ್ಳನ್ನು ಹಾಕಿ ಅದಕ್ಕೆ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನಿಮ್ಮ ಮನೆಯ ಬೀರುವಿನ ತಲೆಭಾಗದಲ್ಲಿ ನೀವು ಒಂದು ಗಂಟನ್ನಾಗಿ ಇಟ್ಬಿಡಿ. ಅದರಿಂದ ನಿಮ್ಮ ಮನೆಗೆ ಬರುವಂತಹ ನೆಗೆಟಿವ್ ಅಂಶ, ಅದು ನೆಗೆಟಿವ್ ಅಂಶನ ಈ ಒಂದು ಗಂಟು ಅಂದರೆ ಎಳ್ಳಿನ ಗಂಟು ತಡೆಯುತ್ತೆ. ನಿಮ್ಮ ಮನೆಗೆ ಬರುವಂತಹ ಜ್ಯೇಷ್ಠ ಲಕ್ಷ್ಮಿ ನಿಮ್ಮ ಮನೆ ಒಳಗಡೆ ಬರದೇ ಇರುವಂತೆ ಇದು ತಡೆಯುತ್ತೆ ಅಂತಲೇ ಹೇಳ್ಬೋದು. ನಿಮ್ಮಲ್ಲಿರುವಂತಹ ಕಷ್ಟಗಳು, ದಾರಿದ್ರ್ಯತೆಗಳನ್ನು ಒಂದು ನಿವಾರಣೆ ಮಾಡುತ್ತೆ. ನಿಮಗೆ ದೋಷಗಳು ಬರುತ್ತೆ ನೋಡಿ, ಆ ಒಂದು ದೋಷಗಳನ್ನ ರಾಹುಕೇತು ದೋಷ ಆಗಿರ್ಬೋದು, ಜಾತಕ ದೋಷ ಆಗಿರ್ಬೋದು, ಇಲ್ಲ ಶನಿ ದೋಷ ಆಗಿರ್ಬೋದು, ಇಂಥ ಹಲವಾರು ದೋಷಗಳನ್ನ ಒಡೆದು ಹಾಕುವಂತಹ, ಅಂದರೆ ಮನೆಯಿಂದ ಹೊರಗಡೆ ಹಾಕುವಂತಹ ಒಂದು ಒಳ್ಳೆಯ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಒಳ್ಳೆಯ ಒಂದು ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದ್ರ ಜೊತೆಗೆ ಆಲ್ರೆಡಿ ತಮ್ನಿಲ್ ನೋಡಿರ್ತೀರಲ್ವ, ತಮ್ನಿನಲ್ಲಿ ಹಣ ಇಡುವಂತಹ ಜಾಗದಲ್ಲಿ ಒಂದು ವಸ್ತುವನ್ನು ನೀವು ಇಟ್ಟು ನೋಡಿ. ಈ ಒಂದು ಕೆಲವೊಂದು ವಸ್ತುಗಳನ್ನ ನೀವು ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಹಣ ಯಾವ ರೀತಿ ಆಕರ್ಷಣೆ ಆಗುತ್ತೆ, ಹಣ ಯಾವ ರೀತಿ ಅಂದರೆ ಹಣ ಯಾವ ರೀತಿ ಆಕರ್ಷಣೆ ಆಗುತ್ತೆ, ಹಣ ಯಾವ ರೀತಿ ವೃದ್ಧಿ ಆಗುತ್ತೆ, ದಿನದಿಂದ ದಿನಕ್ಕೆ ಹಣ ಅನ್ನೋದು ಹೆಚ್ಚುತ್ತಾ ಹೋಗುತ್ತೆ ಅನ್ನೋದನ್ನ ಈಗ ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಆ ವಸ್ತುಗಳು ಯಾವುದೇ ಅದು, ಆ ವಸ್ತುಗಳಿಂದ ಯಾವ ರೀತಿ ಒಂದು ರೆಮಿಡಿನ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನಮ್ಮ ಮನೇಲಿ ಹಣ ನಿಲ್ತಾ ಇಲ್ಲ, ನಾವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರು ನಮಗೆ ಯಶಸ್ಸು ಕಾಣ್ತಾ ಇಲ್ಲ, ಏಳಿಗೆ ಕಾಣ್ತಾ ಇಲ್ಲ, ಮನೆಯಲ್ಲಿ ಗಂಡ ಹೆಂಡತಿ ನಡುವೆ ಜಗಳಗಳೇ ಆಗ್ತಾ ಇದೆ, ನಮಗೆ ಹಣದ ಸಮಸ್ಯೆನೇ ಜಾಸ್ತಿ ಹೆಚ್ಚಾಗಿ ಕಾಡ್ತಾ ಇದೆ, ಮನೆಯಲ್ಲಿ ಸಾಲದ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ, ಕಷ್ಟಗಳ ಮೇಲೆ ಕಷ್ಟನೇ ಆಗ್ತಾ ಇದೆ, ನಾವು ಏನು ಮಾಡೋದು ಅಂತ ಹೇಳಿ ಸಾಮಾನ್ಯವಾಗಿ ತುಂಬ ಜನ ತಲೆ ಕೆಡಿಸ್ಕೊಂಡಿರ್ತೀರ ಅಲ್ವಾ. ನಾವು ಅಂದರೆ ನಮ್ಗೆ ದುಡ್ದಂಥ ದುಡ್ಡು ನಮಗೆ ಕೈಯಲ್ಲಿ ಉಳಿತಾ ಇಲ್ಲ. ಮೇನ್ ಪಾಯಿಂಟ್, ನಾವು ದುಡ್ದಂಥ ದುಡ್ಡು ಕೈಯಲ್ಲಿ ಉಳಿತಾ ಇಲ್ಲ. ನಾವು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಬರೀ ಮನೆಗೆ ಅಂದರೆ ದುಡ್ದು ಮನೆಗೆ ತಂದಂತಹ ದುಡ್ಡು ಇವತ್ತಿರುತ್ತೆ, ಬೆಳಿಗ್ಗೆ ಅಷ್ಟೆಲ್ಲ ಆಗಲೇ ಇರಲ್ಲ. ಅಂದರೆ ಅದಕ್ಕೆ ಇದಕ್ಕೆ ಅಂತ ಎಲ್ಲ ನಾವು ಕಟ್ಟಿ ಎಲ್ಲ ಕೈಯಲ್ಲಿ ದುಡ್ಡು ಖಾಲಿ ಆಗಿಬಿಟ್ಟಿರುತ್ತೆ. ಅಂತಂದರೆ ಇದೊಂದು ಅದ್ಭುತದಲ್ಲಿ ಅದ್ಭುತವಾಗಿ ವರ್ಕ್ ಮಾಡುವಂಥ ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆನ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಈ ಒಂದು ರೆಮಿಡಿನ ನೀವು ಮಾಡೋದ್ರಿಂದ ನಿಮಗೆ ಬರಬೇಕಾದಂಥ ಹಣ ಬರುವಂಥದ್ದಾಗಿರ್ಬೋದು, ಇಲ್ಲ ಕೈಯಲ್ಲಿ ಉಳಿಬೇಕಾದಂತಹ ದುಡ್ಡು ಉಳಿಯುವಂಥದ್ದಾಗಿರ್ಬೋದು, ಹಣದ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇರುವಂಥದ್ದಾಗಿರ್ಬೋದು, ಮನೆಯಲ್ಲಿ ಹೊಂದಾಣಿಕೆ ಇಲ್ಲ ಅನ್ನೋದಾಗಿರ್ಬೋದು, ಒಬ್ಬರ ಮುಖ ನೋಡಿದ್ರೆ ಒಬ್ರಿಗೆ ಆಗ್ತಾ ಇಲ್ಲ, ಬರೀ ಜಗಳಗಳೇ ಹೆಚ್ಚಾಗಿ ಕಾಣ್ತಾ ಇದೆ ಅನ್ನೋದಾಗಿರ್ಬೋದು, ಕಣ್ಣಿನ ದೃಷ್ಟಿ, ನರದೃಷ್ಟಿ, ಶನಿ ದೋಷ ಅನ್ನೋದಾಗಿರ್ಬೋದು, ರಾಹು ಕೇತು ದೋಷ ಅನ್ನೋದಾಗಿರ್ಬೋದು, ಇಲ್ಲ ಕೆಲವ್ರಿಗೆ ಮದುವೆನೇ ಫಿಕ್ಸ್ ಆಗ್ತಾ ಇರಲ್ಲ ನೋಡಿ, ಅಂತಹ ಒಂದು ಸಮಸ್ಯೆಗಳಿದ್ರೂ ಸಹ ಈ ಒಂದು ರೆಮಿಡಿನ ಮಾಡೋದ್ರಿಂದ ತುಂಬ ಸುಲಭವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಜೊತೆಗೆ ಮೇನಾಗಿ ಕಾಡುವಂತಹ ಈ ಹಣಕಾಸಿನ ಸಮಸ್ಯೆ ಅಂದರೆ ಆರ್ಥಿಕ ಸಮಸ್ಯೆನ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಫ್ರೆಂಡ್ಸ್. ಇದನ್ನ ಒಂದು ಸಲ ನೀವು ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ವರ್ಕ್ ಆಗುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರ. ಹಾಗೆ ನಮಗೆ ಮೊದಲನೇದಾಗಿ ಬೇಕಾಗಿರುವಂಥದ್ದಂದರೆ, ಇವತ್ತು ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ಕೊಂಡಿರ್ತೀರ ಅಲ್ವಾ, ಮಾಡಿದ ನಂತರ ಇವತ್ತು ಗೋಧೂಳಿಯ ಸಮಯದಲ್ಲಿ 5 ಗಂಟೆಯಿಂದ ಒಂದು 7 ಗಂಟೆ ಒಳಗಡೆ ಈ ಒಂದು ರೆಮಿಡಿನ ನೀವು ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಮಾಡೋಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥ ಒಂದು ವಸ್ತು ಅಂತ ಅಂದರೆ ನೋಡಿ, ನಾನು ಇಲ್ಲಿ ನಿಮಗೆ ಲವಂಗನ ತೋರಿಸ್ತಾ ಇದ್ದೀನಿ. ಇಲ್ಲಿ ಲವಂಗನ ನೀವು ಒಂದು 5 ಲವಂಗನ ತೆಗೆದುಕೊಳ್ಬೇಕಾಗುತ್ತೆ. 5 ಲವಂಗನ ತೆಗೆದುಕೊಳ್ಳಿ. ಇದು ಹಣನ ಆಕರ್ಷಣೆ ಮಾಡೋದಕ್ಕೋಸ್ಕರ ಅಂತ ಹೇಳಿ 5 ಲವಂಗನ ನಾವಿಲ್ಲಿ ತೆಗೆದುಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ಬಂದು ನಾವು ಇಲ್ಲಿ ನೆಕ್ಸ್ಟು ನೋಡಿ, ಇಲ್ಲಿ ಕಮಲದ ಬೀಜನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಕಮಲದ ಬೀಜನ ನೀವು ಒಂದು 5 ಕಮಲದ ಬೀಜನ ತೆಗೆದುಕೊಳ್ಳಿ. ಕಮಲದ ಬೀಜ ಅಂತಂದರೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ. ಮಾತೆ ಮಹಾಲಕ್ಷ್ಮಿಗೆ ಮತ್ತು ವಿಷ್ಣುವಿಗೂ ಸಹ ತುಂಬಾ ಪ್ರೀತಿಕಾರಕವಾದಂಥ ವಸ್ತು, ವಸ್ತು ಅಂತಲೂ ಹೇಳ್ಬೋದು. ಜೊತೆಗೆ ಫ್ರೆಂಡ್ಸ್, ಇದು ಹಣವನ್ನು ವೃದ್ಧಿಸುವಂತೆ, ದಿನದಿಂದ ದಿನಕ್ಕೆ ಹಣ ವೃದ್ಧಿಸುವಂತೆ ಮಾಡುತ್ತೆ ಇದು ಕಮಲದ ಬೀಜ. ಹಾಗಾಗಿ ಇಲ್ಲಿ ನಾನು 5 ಕಮಲದ ಬೀಜನ ನೀವು ತೆಗೆದುಕೊಳ್ಳಿ. ನಾನು ಒಂದು ತೋರಿಸ್ತಾ ಇದ್ದೀನಿ, ನೀವು 5 ಕಮಲದ ಬೀಜನ ತೆಗೆದುಕೊಳ್ಳಿ. ನಂತರ ನೀವಿಲ್ಲಿ ಒಂದು ಬಟ್ಟಲು ಅಡಿಕೆನ ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ 5 ಬಟ್ಟಲು ಅಡಿಕೆನ ನೀವು ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ನಾನು ನಿಮಗೆ ಒಂದು ತೋರಿಸ್ತಾ ಇದ್ದೀನಿ, ಒಂದು 5 ಬಟ್ಟಲು ಅಡಿಕೆನ ನೀವು ತೆಗೆದುಕೊಳ್ಳಿ. ಈ ಬಟ್ಟಲು ಅಡಿಕೆ ಏನೇ ತೆಗೆದುಕೊಳ್ತೀವಿ ಅಂತಂದರೆ ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಗೆ ಆಹ್ವಾನ ಮಾಡ್ಕೊಳ್ಳೋದಕ್ಕೋಸ್ಕರ ಮತ್ತು ಆಕರ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಈ ಒಂದು ಬಟ್ಟಲಡಿಕೆನ ನಾವಿಲ್ಲಿ ತೆಗೆದುಕೊಳ್ತಾ ಇದ್ದೀವಿ. ಈ 3 ವಸ್ತುಗಳನ್ನು ಸೇರಿಸಿ ಇದಕ್ಕೆ ಇನ್ನೂ ಒಂದು ವಸ್ತುವನ್ನು ಸೇರಿಸಬೇಕಾಗುತ್ತೆ. ಅದು ಯಾವುದು ಅಂತ ಕೇಳಿದ್ರೆ ನೀವು ಫ್ರೆಂಡ್ಸ್ ನೋಡಿ, ನೆಕ್ಸ್ಟ್ ಇದಕ್ಕೆ ನೀವು ಒಂದು ಕೆಂಪು ಬಣ್ಣದ ಬಟ್ಟೆಯನ್ನೇ ತೆಗೆದುಕೊಳ್ಬೇಕಾಗುತ್ತೆ. ಆದಷ್ಟು ನೀವು ಇದನ್ನ ಹೊಸ ಬಟ್ಟೆನೇ ತೆಗೆದುಕೊಳ್ಬೇಕಾಗುತ್ತೆ. ಅಕಸ್ಮಾತ್ ಹೊಸ ಬಟ್ಟೆ ತರೋಕ್ಕಾಗಲ್ಲ ಅಂತ ಅಂದರೆ ನಿಮ್ಮ ಮನೆಯಲ್ಲಿ ಕೆಂಪು ಬಟ್ಟೆ ಏನಾದ್ರು ಇದ್ದರೆ ಅದನ್ನ ನೀವು ವಾಶ್ ಮಾಡಂದರೆ ಅರಿಶಿಣದ ನೀರಿನಿಂದ ಅದನ್ನ ವಾಶ್ ಮಾಡಿ ನಂತರ ಒಣೆ ಹಾಕಿ ಇದನ್ನ ತೆಗೆದುಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಮತ್ತು ಇನ್ನೊಂದು ಹೇಳ್ತಾ ಇದ್ದೀನಿ, ಈ ಒಂದು ರೆಮಿಡಿನ ನೀವು ತುಂಬಾ ಒಂದು ಇದಾಗಿ ಮಾಡ್ಕೋಬೇಕಾಗುತ್ತೆ. ಅಂದರೆ ತುಂಬಾ ಮಡಿಯಿಂದ ಮಾಡ್ಕೊಳ್ಳುವಂಥ ಒಂದು ರೆಮಿಡಿ ಇದು. ನೀವು ಯಾರನ್ನು ಸಹ ಮನೆಯಲ್ಲಿ ಅಂದರೆ ಹೆಣ್ಣು ಮಕ್ಕಳು ಯಾರೂ ಮನೆಯಲ್ಲಿ ಪಿರಿಯಡ್ಸ್ ಆಗಿರಬಾರ್ದು. ಅದ್ರ ಜೊತೆಗೆ ಯಾವ ಒಂದು ಮೈಲಿಗೆ ಆಗಿರ್ಬೋದು, ಇಲ್ಲ ಸೂತ್ಕ ಆಗಿರ್ಬೋದು, ಯಾವುದು ಸಹ ಮನೆಯಲ್ಲಿ ಇರಬಾರ್ದು. ಮನೆಯೆಲ್ಲವನ್ನು ಉಪ್ಪು ಮತ್ತು ಅರಿಶಿಣದಿಂದ ತುಂಬ ಶುಭ್ರ ಮಾಡಿಕೊಂಡು ನಂತರ ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಕಲ್ಲುಪ್ಪು ಮತ್ತು ಅರಿಶಿಣವನ್ನು ಮಿಕ್ಸ್ ಮಾಡಿ ತಲೆಗೆ ಸ್ನಾನ ಮಾಡಿಕೊಂಡು ನಂತರ ಮಕ್ಕಳನ್ನು ಸಹ ನೀವು ಮುಟ್ಸ್ಕೋಬಾರ್ದು. ಆ ರೀತಿ ನಂತರ ನೀವು ತುಂಬಾ ಅಂದರೆ ಮಡಿಯಿಂದ ಈ ಒಂದು ರೆಮಿಡಿನ ನೀವು ಮಾಡ್ಕೋಬೇಕಾಗುತ್ತೆ. ಮೇನ್ ಪಾಯಿಂಟ್, ನೀವು ತುಂಬಾ ಮಡಿಯಿಂದ ಮಾಡಬೇಕಾಗಿರುವಂಥ ಒಂದು ರೆಮಿಡಿ ಇದು. ನಂತರ ನೋಡಿ, ಈ ರೀತಿ ಇರುವಂಥ ಒಂದು ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ನಂತರ ನಾನು ತೋರಿಸಿದಂತಹ ಎಲ್ಲ ವಸ್ತುಗಳನ್ನು ಸಹ ನೀವು ನೋಡಿ, ಎಲ್ಲ ವಸ್ತುಗಳನ್ನು ಸಹ ಇದರೊಳಗಡೆ ಹಾಕೊಳ್ಳಿ. ನಂತರ ಹಾಕೊಂಡು ನಂತರ ಇದಕ್ಕೆ ಇನ್ನೂ ಒಂದು ಹಾಕಬೇಕಾಗುತ್ತೆ. ನೋಡಿ, ನಾನು ನಿಮಗೆ 10 ಅಂದರೆ 11 ರೂಪಾಯಿ ಕಾಯಿನ ನೀವು ಹಾಕಬೇಕಾಗುತ್ತೆ. ನನ್ನ ಹತ್ರ ಕಾಯಿನ್ ಇಲ್ಲ ಅಂತೇಳಿ ನಾನು 101 ರೂಪಾಯಿನ ನಾನು ಇದರೊಳಗಡೆ ಸೇರಿಸ್ತಾ ಇದ್ದೀನಿ. ಅಂದರೆ ನೀವು ನಿಮ್ಮ ಹತ್ರ ಏನಾದ್ರು ಜಾಸ್ತಿ ಅಮೌಂಟ್ ಇತ್ತು ಅಂತಾರೆ 101 ರೂಪಾಯಿನೂ ಸಹ ಹಾಕೋಬೋದು. ಇಲ್ಲ ಅಂತೇಳಿದ್ರೆ ನೀವು 11 ರೂಪಾಯಿ ಹಾಕೋಬೋದು, 21 ರೂಪಾಯಿ ಹಾಕೋಬೋದು, ಇಲ್ಲ ನೀವು 501 ರೂಪಾಯಿನೂ ಸಹ ನೀವು ಹಾಕೋಬೋದು. ಅಂದರೆ ಅದು ನಿಮಗೆ ಸಂಬಂಧಪಟ್ಟಿದ್ದು. ಇದನ್ನು ಹಾಕೋದ್ರಿಂದ ಮಾತೆ ಮಹಾಲಕ್ಷ್ಮಿನ ನಾವು ಅಟ್ರಾಕ್ಷನ್ ಮಾಡ್ದಂಗೆ ಆಗುತ್ತೆ. ಮಾತೆ ಮಹಾಲಕ್ಷ್ಮಿಗೆ ಪ್ರೀತಿಕಾರಕವಾದಂಥ ಈ ಒಂದು ಹಣ ಅಂತಲೇ ಹೇಳ್ಬೋದು ಅಲ್ವಾ. ಈ ಹಣ ಇಲ್ಲ ಅಂತ ಅಂದರೆ ನಾವು ಜೀವನ ಮಾಡೋಕ್ಕಂತೂ ಸಹ ಖಂಡಿತ ಸಾಧ್ಯ ಇಲ್ಲ ಅಂತಲೂ ಸಹ ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ ಅಲ್ವಾ. ಹಾಗಾಗಿ 101 ರೂಪಾಯಿನ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಇದೆಲ್ಲವನ್ನು ಸೇರಿಸಿ ನೀವು ಒಂದು ಮೂಟೆಯನ್ನು ಅಂದರೆ ಒಂದು ಗಂಟನ್ನಾಗಿ ಕಟ್ಕೊಳ್ಳಿ. ಈ ರೀತಿ ಒಂದೊಂದು ಗಂಟನ್ನಾಗಿ ಕಟ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆನೇ ಇದನ್ನೆಲ್ಲವನ್ನು ನೀವು ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ಇದ್ರ ಜೊತೆಗೆ ಅಂದರೆ ಈ ಎಲ್ಲ ಪದಾರ್ಥಗಳನ್ನು ಸೇರಿಸಿ ಇದಕ್ಕೆ ನಂತರ ನೀವು ಸ್ವಲ್ಪ ಅರಿಶಿನ, ಕುಂಕುಮ, ಒಂದು ಬಣ್ಣ ಕೆಂಪು ಬಣ್ಣದ ಹೂನು ಸಹ ಇಡಬೇಕಾಗುತ್ತೆ. ಇಟ್ಟು ಇದಕ್ಕೆ ಧೂಪ ದೀಪಗಳನ್ನು ಸಹ ತೋರಿಸ್ಕೊಳ್ಳಿ. ತೋರಿಸ್ಕೊಂಡು ಇದನ್ನು ನೀವು ಗೋಧೂಳಿಯ ಸಮಯದಲ್ಲಿ 5 ಗಂಟೆಯಿಂದ 7 ಗಂಟೆ ಒಳಗಡೆ ನೀವು ಈ ಒಂದು ಗಂಟನ್ನು ನೀವು ಅಂದರೆ ನೀವು ಪೂಜೆ ಪುರಸ್ಕಾರಗಳ ಮಾಡಿ, ಇದಕ್ಕೂ ಪೂಜೆ ಪುರಸ್ಕಾರಗಳ ಮಾಡಿ ನಂತರ ಇದು ಒಂದು ಅರ್ಧ ಗಂಟೆ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆನೇ ಇರಬೇಕಾಗುತ್ತೆ. ಫ್ರೆಂಡ್ಸ್, ನಂತರ ಇದು ಒಂದು ಅರ್ಧ ಗಂಟೆ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆನೇ ಇದಿರಬೇಕಾಗುತ್ತೆ. ನಂತರ ಅರ್ಧ ಗಂಟೆ ಆದ ನಂತರ ಮತ್ತೆ ನೀವು ಕೈ ತೊಳ್ಕೊಂಡು ಸ್ವಲ್ಪ ಅರಿಶಿಣದ ನೀರನ್ನು ನೀವು ತಲೆಗೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ಕೈಕಾಲೆಲ್ಲವನ್ನು ತೊಳ್ಕೊಂಡು ಅರಿಶಿಣದ ನೀರನ್ನು ಸ್ವಲ್ಪ ಪ್ರೋಕ್ಷಣೆ ಮಾಡಿಕೊಂಡು ನಂತರ ಇದರ ಒಂದು ಗಂಟನ್ನು ತೆಗೆದುಕೊಂಡು ಬಂದು ನಿಮ್ಮ ಮನೆಯ ಬೀರಿನಲ್ಲಿರುವಂತಹ ಹಣ ಮತ್ತು ಚಿನ್ನ ಎಲ್ಲ ಇಟ್ಕೋತೀರ ಅಲ್ವಾ, ಆ ಒಂದು ಹಣದ ಒಂದು ಬಾಕ್ಸ್ನಲ್ಲಿ, ಆ ಹಣ ತ್ರಿಜೋರಿಯ ಬಾಕ್ಸ್ನಲ್ಲಿ ನೀವು ಈ ಒಂದು ಗಂಟನ್ನು ಇಟ್ಕೊಳ್ಳಿ. ಇಟ್ಕೊಂಡು ನಿಮ್ಮ ಮನೆಯಲ್ಲಿ ಯಾವ ರೀತಿ ನೀವು ವಾರ ಒಪ್ಪತ್ತು ಮಾಡ್ತೀರಲ್ವ, ಆ ದಿನಗಳಲ್ಲಿ ಪೂಜೆ ಪುರಸ್ಕಾರ ಮಾಡ್ತೀರಲ್ವ, ಅವತ್ತಿನ ದಿನಗಳಲ್ಲೂ ಸಹ ಇದಕ್ಕೂ ಸ್ವಲ್ಪ ಧೂಪ ದೀಪಗಳನ್ನ ತೋರಿಸ್ಕೊಂಡು ಇದನ್ನ ಮಾಡಿ ಫ್ರೆಂಡ್ಸ್. ನೀವು ಇವತ್ತು ಮಾಡಿದ್ದೀರಾ ಅಂತಂದ್ರೇ ನಾಳೆ ದಿನನೇ ನೀವು ಅಬ್ಸರ್ವ್ ಮಾಡಿ ಯಾವ ರೀತಿ ಹಣ ವೃದ್ಧಿ ಆಗುತ್ತೆ, ಮಾತೆ ಮಹಾಲಕ್ಷ್ಮಿ ಯಾವ ರೀತಿ ಯಾವುದಾದರೂ ಒಂದು ರೂಪದಲ್ಲಿ ನಿಮ್ಮ ಮನೆಗೆ ಬರ್ತಾರೆ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ಹಣದ ರೂಪದಲ್ಲಿ ನಿಮ್ಮ ಮನೆಗೆ ಬರ್ತಾರೆ ಅಂತಲೇ ಹೇಳ್ಬೋದು. ಇದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರೆಮಿಡಿ. ಇದನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರೋದು ಮನುಷ್ಯನಿಗಿರುವಂಥ ಕಷ್ಟಗಳು, ದಾರಿದ್ರ್ಯತೆಗಳನ್ನ ದೂರ ಮಾಡಿಕೊಂಡು ಮನುಷ್ಯನ ಒಂದು ಏಳಿಗೆ ಆಗಲಿ, ಮನುಷ್ಯನು ಒಂದು ಇಂಪ್ರೂವ್ಮೆಂಟ್ ಕಾಣಲಿ ಅನ್ನೋದಕ್ಕೋಸ್ಕರ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ಕೆಲವೊಂದು ತಂತ್ರ ಪರಿಹಾರಗಳನ್ನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದರಲ್ಲೂ ಇದು ಒಂದು ಸಹ ಒಂದು ಅದ್ಭುತದಲ್ಲಿ ಅದ್ಭುತವಾಗಿ ವರ್ಕ್ ಮಾಡುವಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಇದನ್ನ ಮಾಡ್ಕೊಳ್ಳೋದ್ರಿಂದ ದಿನದಿಂದ ದಿನಕ್ಕೆ ಹಣ ವೃದ್ಧಿ ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ, ಮನೆಯಲ್ಲಿರುವಂತಹ ಕಷ್ಟಗಳು, ದಾರಿದ್ರ್ಯತೆಗಳು, ನೆಗೆಟಿವ್ ಅಂಶ ಹೊರಗಡೆ ಹೋಗಿ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ರೂಪದಲ್ಲಿ ನಿಮ್ಮ ಮನೆಗೆ ಬರ್ತಾರೆ. ನೀವು ಬೇಡಿದಂಥ ಕೇಳಿದಂತಹ ವರಗಳನ್ನು ಅವರು ಕರುಣಿಸ್ತಾರೆ ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ ಇದರಿಂದ. ಇದನ್ನ ಮಾಡೋದ್ರಿಂದ ನಿಮಗೆ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ. ಮಾತೆ ಮಹಾಲಕ್ಷ್ಮಿ ಚಂಚಲೆ, ಅವರು ಒಂದು ಜಾಗದಲ್ಲಿ ಇರುವಂಥವರಲ್ಲ. ವಿಷ್ಣುವಿನ ನೆನೆದು ನೀವು ಎಲ್ಲಿ ವಿಷ್ಣುವಿನ ನೆನೆದು ಇದೊಂದು ಚಿಕ್ಕ ತಂತ್ರ ಪರಿಹಾರ ಮಾಡ್ತೀರೋ ಅಲ್ಲಿ ಮಾತೆ ಮಹಾಲಕ್ಷ್ಮಿಯ ಒಂದು ಆಗಮನ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಅಷ್ಟರ ಮಟ್ಟಿಗೆ ವರ್ಕ್ ಮಾಡುವಂಥ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ತಂತ್ರ ಪರಿಹಾರ ಇದು ಅಂತಲೂ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದನ್ನ ನಾನು ಸಹ ಮಾಡಿದ್ದೀನಿ. ಹಾಗಾಗಿ ನಾನು ನಿಮಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನೀವು ಮಾಡಿ ನೋಡಿ, ಇದರಲ್ಲಿ ಆಗುವಂಥ ಒಂದು ಬದಲಾವಣೆ ಚಮತ್ಕಾರದ ರೀತಿಯಲ್ಲಿ ನಿಮಗೆ ತಿಳಿಸುತ್ತೆ. ಚಮತ್ಕಾರದ ರೀತಿಯಲ್ಲಿ ಒಂದು ಯಾವ ರೀತಿ ಹಣನ ಆಕರ್ಷಣೆ ಮಾಡುತ್ತೆ ಇದು, ಮ್ಯಾಗ್ನೆಟ್ ಅಂತೆ ಎಳೆಯುವಂಥ, ಅಂದರೆ ಹಣನ ಮ್ಯಾಗ್ನೆಟ್ ಅಂತೆ ಎಳೆಯುವಂಥ ಒಂದು ಅದ್ಭುತವಾದಂತಹ ತಂತ್ರ ಇದು ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಈ ಒಂದು ರೆಮಿಡಿನ ನೀವು ಮಾಡಿದ ಮೇಲೆ ನೋಡಿ, ನಿಮ್ಮ ಜೀವನದಲ್ಲಿ ದಿನದಿಂದ ದಿನಕ್ಕೆ ಆಗುವಂಥ ಬದಲಾವಣೆಗಳನ್ನ ನೋಡಿ. ಹಣ ವೃದ್ಧಿ ಆಗುತ್ತೆ, ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ, ಹಣ ಆಕರ್ಷಣೆ ಆಗುತ್ತೆ, ನಿಮ್ಮ ಮನೆಗೆ ಮಾತೆ ಮಹಾಲಕ್ಷ್ಮಿಯ ಒಂದು ಆಗಮನವಾಗುತ್ತೆ. ನಿಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳು, ದೋಷಗಳು, ಕಷ್ಟಗಳು, ದಾರಿದ್ರ್ಯತೆಗಳು, ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನ ಹೊರಗಡೆ ಹಾಕುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದರಿಂದ ತುಂಬಾ ಸುಲಭವಾಗಿ ಮಾತೆ ಮಹಾಲಕ್ಷ್ಮಿನ ನೀವು ಅಟ್ರಾಕ್ಷನ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಆ ಕೆಂಪು ಬಣ್ಣದ ಬಟ್ಟೆ ಒಳಗಡೆ ಹಾಕಿರುವಂತಹ ಎಲ್ಲ ವಸ್ತುಗಳು, ಅಂದರೆ ಎಲ್ಲ ಪದಾರ್ಥಗಳು ಮಾತೆ ಮಹಾಲಕ್ಷ್ಮಿನ ಆಕರ್ಷಣೆ ಮಾಡುವಂತಹ ಪದಾರ್ಥಗಳು ಅಂತಲೇ ಹೇಳ್ಬೋದು. ಆ ಫ್ರೆಂಡ್ಸ್, ಈ ಒಂದು ರೆಮಿಡಿನ ನೀವು ಮಾಡ್ಕೋಬೇಕಾದ್ರೆ ಒಂದು ಸಂಕಲ್ಪದ ರೀತಿಯಲ್ಲಿ ಮಾಡ್ಕೊಳ್ಳಿ. ಇದನ್ನ ನೀವು ದಿನದಿಂದ ದಿನ ಅಂದರೆ ಇದನ್ನ ಮಾಡ್ಕೊಂಡ ನಂತರ ನಿಮ್ಮ ಜೀವನನೇ ಬದಲಾಗುತ್ತೆ. ದಿನದಿಂದ ದಿನಕ್ಕೆ ಆಗುವಂಥ ಬದಲಾವಣೆಗಳನ್ನ ನೀವೇ ಅಬ್ಸರ್ವ್ ಮಾಡ್ಕೊಬನ್ನಿ. ಮತ್ತು ಇದನ್ನ ವ್ಯಾಪಾರ ವ್ಯವಹಾರ ಜಾಗದಲ್ಲೂ ಸಹ ನೀವು ಇಟ್ಕೋಬೋದು. ಇಲ್ಲ ಯಾವುದಾದ್ರೂ ಒಂದು ಅಂದರೆ ವ್ಯಾಪಾರ ವ್ಯವಹಾರ ಮಾಡ್ತಾ ಇದ್ದೀವಿ, ನಮಗೆ ಅಲ್ಲಿ ಲಾಭಾಂಶ ಕಾಣ್ತಾ ಇಲ್ಲ ಅಂತಂದರೆ ನೀವು ಒಂದು ಗಂಟನ್ನು ಅಲ್ಲೂ ಸಹ ಇಟ್ಕೊಂಡು ಆಗುವಂಥ ಬದಲಾವಣೆಗಳನ್ನ ನೋಡಿ. ಮತ್ತು ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅದ್ಭುತದಲ್ಲಿ ಅದ್ಭುತವಾಗಿ ವರ್ಕ್ ಮಾಡುವಂಥ ಒಂದು ಒಳ್ಳೆಯ ರೆಮಿಡಿ ಇದು ಅಂತಲೇ ಹೇಳ್ಬೋದು. ಇದು ತಂತ್ರ ಪರಿಹಾರ. ತಂತ್ರ ಪರಿಹಾರಗಳನ್ನ ನಮ್ಮ ಹೆಣ್ಮಕ್ಳು ತಿಳ್ಕೊಂಡು ಅಷ್ಟೋ ಇಷ್ಟೋ ಸ್ವಲ್ಪ ನಾವು ಮನೇಲಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಕಷ್ಟಗಳನ್ನ ನಾವೇನೇ ಬಗೆಹರಿಸ್ಕೋಬೋದು ಅಲ್ವಾ. ಆದಷ್ಟು ಈ ಒಂದು ತಂತ್ರನ ನೀವು ಯಾರಿಗೂ ತಿಳಿಸದ ಹಾಗೆ, ಅಂದರೆ ಮನೆಯಲ್ಲೂ ಸಹ ನೀವು ಯಾರಿಗೂ ಹೇಳದ ಹಾಗೆ, ಯಾರಿಗೂ ಸಹ ಇದನ್ನು ನೀವು ತಿಳಿಸ್ಬಾರ್ದು. ಆ ರೀತಿ ರಹಸ್ಯವಾಗಿ ಗುಟ್ಟಾಗಿ ಮಾಡ್ಕೊಳ್ಳಿ. 11 ದಿನದ ಒಳಗಡೆನೆ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಕಾಣುತ್ತೆ. ಅಂದರೆ ನೀವು ತುಂಬ ಭಕ್ತಿ ಶ್ರದ್ಧೆಯಿಂದ ಮಾಡ್ತು ಅಂತಂದರೆ ನಿಮಗೆ ಒಂದು ದಿನದಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ. ಅಂದರೆ ಅಕಸ್ಮಾತ್ ಏನಾದ್ರು ಮಿಸ್ ಆಯಿತು ಅಂತ ಅಂದರೆ ನಿಮಗೆ 11 ದಿನದ ಒಳಗಡೆನೆ ನಿಮಗೆ ಈ ಒಂದು ತಂತ್ರದ ಪರಿಹಾರದ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಹಣದ ವೃದ್ಧಿ ಆಗುತ್ತೆ, ಹಣದ ಆಕರ್ಷಣೆ ಆಗುತ್ತೆ, ಮಾತೆ ಮಹಾಲಕ್ಷ್ಮಿ ಆಕರ್ಷಣೆ ಆಗಿ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಇದು ಅಂದರೆ ಯಾವುದೇ ಒಂದು ವಿಷಯದಲ್ಲಿ ನಿಮಗೆ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದೇ ಸಿಗುತ್ತೆ, ನೆಗೆಟಿವ್ ಅನ್ನೋ ಅಂಶ ಹೊರಗಡೆ ಹೋಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಯಾಕೆಂದರೆ ಇದು ಅದ್ಭುತದಲ್ಲಿ ಅದ್ಭುತವಾಗಿ ನಮ್ಮ ಕಷ್ಟಗಳಾಗಿರ್ಬೋದು, ನಮ್ಮ ಮನೆಯಲ್ಲಿರುವಂಥ ದಾರಿದ್ರ್ಯತೆಗಳಾಗಿರ್ಬೋದು, ಇಲ್ಲ ನಮ್ಮಲ್ಲಿರುವಂಥ ಸಕಲ ಸಂಕಷ್ಟಗಳನ್ನು, ಮೇನಾಗಿ ಆರ್ಥಿಕ ಸಮಸ್ಯೆನ ದೂರ ಮಾಡುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ತಂತ್ರ ಇದು ಅಂತಲೇ ಹೇಳ್ಬೋದು.
ಹಾಗಾದರೆ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಪ್ರತಿಯೊಬ್ಬರೂ ಸಹ ಜೀವನದಲ್ಲಿ ಚೆನ್ನಾಗಿರೋಣ ಅಂತ ಹೇಳ್ತಾ ಈ ಒಂದು ರೆಮಿಡಿನ ನೀವು ಯಾವತ್ತು ಬೇಕಾದ್ರೂ ಸಹ ನೀವು ಮಾಡ್ಕೊಳ್ಬಹುದು, ಆದರೆ ಗೋಧೂಳಿಯ ಸಮಯದಲ್ಲಿ ಮಾತ್ರ ಇದನ್ನ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇದೇ ರೀತಿ ಇರುವಂತಹ ಒಂದು ಮತ್ತೊಂದು ಹೊಸದಾಗಿ ನಿಮಗೆ ಎಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ bye, take care friends. Friends, ಮತ್ತೆ ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ಇದುವರೆಗೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ಅನ್ನೋರ ಸಂಖ್ಯೆನೇ ನಮಗೆ ಜಾಸ್ತಿ ಆಗಿದೆ. ದಯವಿಟ್ಟು ನಮ್ಮ ಚಾನಲ್ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕನೂ ನಮ್ಮ ಚಾನಲ್ ಮೇಲೆ ಕೊಡಿ. ಇದು ನಮ್ಮ ಚಾನಲಲ್ಲ, ನಿಮ್ಮ ಚಾನಲ್ಲು, ನಾನು ನಿಮ್ಮ ಮನೆ ಮಗಳು ಅಂತ ಹೇಳಿ ದಯವಿಟ್ಟು ನಮಗೆ ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಹೊಸದಾಗಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ, ನಿಮ್ಮೆಲ್ಲರಿಗೂ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.